Hi, good morning, welcome back to my YouTube channel. ಇವಳು ಬೆಳಿಗ್ಗೆ ಎಲ್ಲೋಗ್ತಾಳೆ ಅಂತ ಅಂದ್ಕೊತಿದ್ದೀರಾ? ನಾನು ನಮ್ಮೂರಿನ ಸ್ಕಂದಮಾತಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಹೊಸದಾಗಿ ದೇವಸ್ಥಾನ ಕಟ್ಟಿದಾಗಿಂದ ಪ್ರತಿದಿನ ಒಂದೊಂದು ಕಾಯನ್ನು ಹೊಡಿಸ್ತಾ ಬಂದಿದ್ದೀವಿ. ಇದೇ ನೋಡಿ ನಮ್ಮೂರಿನ ರಸ್ತೆ ಮತ್ತು ನಮ್ಮ ಸ್ಕಂದಮಾತಾ ದೇವಸ್ಥಾನ. ಹೊರಗಿನಿಂದ ಹೇಗೆ ಕಾಣ್ತಾ ಇದೆ ದೇವಸ್ಥಾನ. ಸ್ಕಂದಮಾತಾ ಅಂದ ತಕ್ಷಣ ಎಲ್ಲರಿಗೂ ನವರಾತ್ರಿ ದಿನ ನೆನಪಾಗಿರ್ಬೇಕಲ್ವಾ? ಹೌದು, ಸ್ಕಂದಮಾತಾ ಅಂದರೆ ಮಹಾದೇವಿಯ ನವದುರ್ಗೆಯ ರೂಪದಲ್ಲಿ ಬರುವ ಐದನೇ ದೇವಿಯಾಗಿದೆ. ಇವಳ ಹೆಸರು ಸ್ಕಂದ ಎಂಬ ಹೆಸರಿನಿಂದ ಬಂದಿದೆ. ಇದು ಯುದ್ಧ ದೇವರು ಕಾರ್ತಿಕೇಯ ಮತ್ತು ಮಾತಾ ಎಂದರೆ ತಾಯಿಯ ಪರ್ಯಾಯ ಹೆಸರಾಗಿದೆ. ನವದುರ್ಗೆಯರಲ್ಲಿ ಒಂದಾದ ಸ್ಕಂದಮಾತೆಯ ಆರಾಧನೆಯು ನವರಾತ್ರಿಯ ಐದನೇ ದಿನದಂದು ನಡೆಯುತ್ತದೆ. ಸಿಂಹಾಸನಗತ ನಿತ್ಯಂ ಪದ್ಮಾಶ್ರಿತ ಕರದ್ವಯಂ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ನೋಡಿ, ಇದು ನಾನು ಪ್ರತಿದಿನ ಹೋಗುವಂಥ ನಮ್ಮ ಸ್ಕಂದಮಾತಾ ದೇವಸ್ಥಾನ. ನನ್ನ ಫೇವ್ರೇಟ್ ದೇವರು ಸ್ಕಂದಮಾತಾ. ನನ್ನ ಅಕ್ಕನ ಮದುವೆ ಇದೇ ದೇವಸ್ಥಾನದಲ್ಲೇ ನಡೆದಿದ್ದು. ಹಾಗಾಗಿ ನನ್ನ ಅಕ್ಕನ ಮಗನಿಗೆ ಸ್ಕಂದಾಂಶ ಅಂತ ಹೆಸರಿಟ್ಟಿದ್ದು. ಬೇರೆ ಊರಿನವರು ಕೂಡ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇದು ತುಂಬ ಪವರ್ಫುಲ್ ಆದ ದೇವರು. ತುಂಬ ಖುಷಿಯಾಗುತ್ತೆ ನಮ್ಮೂರಲ್ಲಿರೋದು. ನಿಮ್ಮೂರಿನ ಗ್ರಾಮ ದೇವರು ಯಾವುದು, ಹಾಗೆ ನಿಮ್ಮ ಫೇವ್ರೇಟ್ ದೇವರು ಯಾವುದು ಅನ್ನೋದು ಅದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ದೇವರನ್ನು ನಂಬ್ತೀರಾ ಅಲ್ವಾ? ನಾನಂತೂ ತುಂಬ ನಂಬ್ತೀನಿ. ದೇವರ ಆಶೀರ್ವಾದ ಇಲ್ಲದೇ ಇದ್ದರೆ ಒಂದು ಹುಲ್ಲುಕಡ್ಡಿನೂ ಅಲ್ಲಾಡೋದಿಲ್ಲ ಅಂತ ಮಾತಿದೆ. ದೇವರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲೇಬೇಕು. ನಿಮಗೂ ಕೂಡ ನಮ್ಮೂರ ದೇವರ ಆಶೀರ್ವಾದ ಯಾವಾಗಲೂ ಇರಲಿ. ನಮ್ಮೂರಿನಲ್ಲಿ ಮಾರಿಕಾಂಬ ದೇವಸ್ಥಾನವೂ ಇದೆ. ಮುಂದಿನ ಯಾವುದಾದ್ರೂ ಒಂದು ವ್ಲಾಗಲ್ಲಿ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಅದು ತುಂಬ ಪವರ್ಫುಲ್ಲು, ಅದು ತುಂಬ ಚೆನ್ನಾಗಿದೆ. ಇವೆರಡೂ ದೇವರು ನಮ್ಮನ್ನು ನಮ್ಮೂರನ್ನು ತುಂಬ ರಕ್ಷಣೆ ಮಾಡ್ತಾ ಇದೆ ಅಂದರೂ ತಪ್ಪಾಗೋದಿಲ್ಲ. ಹಾಗೆ ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ, ಮಾಡಿದಷ್ಟೇ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬೇಜಾರು ಮಾಡ್ಕೊಳ್ಬೇಡಿ ಪ್ಲೀಸ್. ಹಾಗೆ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತು ಮನೆಗೆ ಹೋದೆ. ಆಯಿ ಅಕ್ಕ ಚಕ್ಲಿ ಮಾಡ್ತಾಯಿದ್ರು.
ಇಲ್ಲಿ ನೋಡಿ, ಆಯಿ ಮತ್ತೆ ಅಕ್ಕ ಹಾಯ್ ಮಾಡಿ. ಹಾಯ್ ಹಾಯ್ ಮಾಡು. ಏನು ಮಾಡ್ತಿದ್ದೆಯಾ? ಏನು ಮಾಡ್ತಾ ಇದ್ದೆ? ಓ, ಮತ್ತೆ ಚಕ್ಲಿನಾ? ಚೌತಿಯಾಗಿ ಇಷ್ಟೆಲ್ಲ ದಿನ ಆಯಿತು, ಮತ್ತು ಈಗ ಚಕ್ಲಿ ಮಾಡ್ತಾಯಿದ್ರಾ? ಹೇಗಾಗದಕ್ಕ? ಸೂಪರು. ಎಂತೆಂತ ಹಾಕಿದೆಯಾ?
1 ಕೆಜಿ ಹಿಟ್ಟಿಗೆ ಕಾಲು ಕೆಜಿ ಪುಟಾಣಿ ಬೇಳೆ, ಅರ್ಧ ಕಡಿ ಕೊಬ್ಬರಿ, ಹಾಲು ತೆಗೆದು ಅದು ಸಣ್ಣಗೆ ಮಾಡಿ
ಮಾತಾಡು, ಈಗ ಮಾತಾಡು.
ತೋ ಆಯಿ ಏನೇನು ಹಾಕಿದೆ ಅಂತ ಹೇಳ್ತಾ ಇದ್ಲು. ಅಮ್ಮ ನಂಗೆ ಬೈದೇ ಬಿಡ್ತು, ಏನೋ ಕೆಲಸ ಇಲ್ಲದೆ ವಿಡಿಯೋ ಮಾಡ್ತದೆ ಅಂತ ಹೇಳಿ. ಆ ಹುಡುಗನರು ನಿಕ್ಕ ಅಂತ.
ನಂಗೆ ಬೇಡ.
ಬೇಡ, ಈಗ ಬೇಡ, ಎಣ್ಣೆ ನಂದು ಬೇಡವೇ.
ನೀರನ್ನು ಮಾಡ್ಕೊಡ್ಲೆ.
ಅಲ್ಲ, ಅಲ್ಲಿ ತಿಂಬುಕ್ ಹೆದರ್ಕೈತೆ ರಾತ್ರಿ ಕೆಮ್ಮ ನೋಡಿದ್ರೆ.
ಹೌದು, ಅಮ್ಮ ರಾಶಿ ಕೆಮ್ತದೆ. ಇಲ್ಲಿ ನೋಡಿ ಫ್ರೆಂಡ್ಸ್,
ಎಲ್ಲ ಬಾಯಿ.
ಅಕ್ಕ ಮತ್ತೆ ಆಯಿ ಚಕ್ಲಿ ಮಾಡ್ತಿದ್ರು. ಅಯ್ಯ, ಇದು ಯಾವ ಅಯ್ಯ, ಇದು ಮನೇಲೇ ಮಾಡಿದ ಹಿಟ್ಟ, ಕೊಟ್ಟೆ ಹಿಟ್ಟ?
ಕೊಟ್ಟೆ.
ಹಾಂ, ಯಾವುದು? ಪುಷ್ಟಿ?
ಪುಷ್ಟಿ.
ಹಾಂ, ಹಾಗಾದ್ರೆ ಒಂದು ಕೊಟ್ಟೆ ಹಿಟ್ಟಿಗೆ ಏನೇನು ಹಾಕ್ತೆ?
1/4 ಕೆಜಿ ಪುಟಾಣಿ ಬೇಳೆ, ಒಂದು ಕಾಯಿ ಅರ್ಧ.
ಹಾಂ. ಹಾಂ.
ಅದನ್ನು ಚೆನ್ನಾಗಿ ಬೀಸಿ ಹಾಲು ತೆಗೆದು ಅದನ್ನು ಕುದಿಸಿ ಹಾಕಿ ಕಲಸೋದು.
ಹಾಂ. ಹಾಂ. ಹಾಂ.
ನಂತರ ಆಯಿತು, ಉಪ್ಪು ಹಾಕೋದು, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ.
ಚಕ್ಲಿ.
ನಂತರ?
ಪುಟಾಣಿ ಬೇಳೆ ಎಂತ ನಾ ಮಾಡಿದ್ರೆ ಅಂತ ಅಂತ ಅಂದಿಲ್ಲ. ನೀ ಮಾಡಿದ್ರೆ ಮುಳ್ಳಾಗಲ್ಲ.
ಉಲ್ಟಾ ಹಾಕಿದ್ರೆ ಹಾಗೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಯಾವಾಗಲೂ ಸಪೋರ್ಟ್ ಮಾಡಿ ಪ್ಲೀಸ್.